ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಆಯುಧ ಪೂಜೆಯ ಸಂಭ್ರಮ. ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿಂದು ಆಯುಧ ಪೂಜೆ ಸಂಭ್ರಮ ಸಡಗರದಿಂದ ನಡೆಯಿತು. ನಗರಸಭಾ ಆವರಣದಲ್ಲಿ ನಡೆದ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷ ಎ ಗಜೇಂದ್ರ, ಉಪಾಧ್ಯಕ್ಷ ಜೆ ನಾಗರಾಜ್, ಪೌರಾಯುಕ್ತ ಮನ್ಸೂರ್ ಅಲಿಖಾನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಬ್ರಹ್ಮಣ್ಯಾಚಾರಿ ಹಾಗೂ ನಗರಸಭೆಯ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಮತ್ತು ಪೌರಕಾರ್ಮಿಕರು ಉತ್ಸಾಹಭರಿತವಾಗಿ ಪಾಲ್ಗೊಂಡರು. ಕಾರ್ಯಕ್ರಮದ ಅಂಗವಾಗಿ ನಗರಸಭೆಯ ಎಲ್ಲ ವಾಹನಗಳಿಗೆ ಅಲಂಕಾರ ಮಾಡಲಾಗಿತ್ತು ಹಾಗೂ ಪೂಜೆ ಸಲ್ಲಿಸಲಾಯಿತು. ಇದೇ ವೇಳೆ ನಗರಸಭೆಗೆ ಹೊಸದಾಗಿ ಖರೀದಿಸಿದ ಹನ್ನೊಂದು ವಾಹನಗಳಿಗೆ ಚಾಲನೆ ನೀಡಲಾಯಿತು.
ನಾನಾಗೋತ್ರೇಭ್ಯ ಸರ್ವೇಭ್ಯೋ ದೀರ್ಘಮಾಯೋಃ ಮಹಾಂತ ಅನುಗೃಹ್ಣಂತೋ ತಥಾ ಬ್ರಹ್ಮಣ ಉಪಹರತೆ ಏಕಸ್ಥೆ ಯಜಮಾನ ಆಯಸ್ಥೇಷ ದಧಾತಿ. ನೀರಾಜನದ ಮಧ್ಯಾಚು ಸಮರ್ಪಯಾಮಿ. ಆಚಮನದ ಮಧ್ಯೆ ಪರಿಮಳಪುಷ್ಪಾನ್ ಸಮರ್ಪಯಾಮಿ. ಗೋವಿಂದ ಸ್ಮರಣಾಃ.
ಈ ವೇಳೆ ಮಾತನಾಡಿದ ನಗರಸಭಾ ಅಧ್ಯಕ್ಷ ಎ ಗಜೇಂದ್ರ, ಇಂದು ಆಯುಧ ಪೂಜೆಯನ್ನ ನಮ್ಮೆಲ್ಲ ಸಿಬ್ಬಂದಿ, ವಿಶೇಷವಾಗಿ ಪೌರ ಕಾರ್ಮಿಕರೊಂದಿಗೆ ಆಚರಿಸಿದ್ದೇವೆ. ಬೆಳಿಗ್ಗೆ ನಗರವನ್ನು ಸ್ವಚ್ಛಗೊಳಿಸುವ ಅವರ ಶ್ರಮ ಶ್ಲಾಘನೀಯ. ಅವರು ನಮ್ಮ ಕುಟುಂಬದ ಅವಿಭಾಜ್ಯ ಅಂಗಗಳು. ಅವರ ಹಿತಾಸಕ್ತಿಗೆ ಸದಾ ಬೆಂಬಲ ನೀಡುತ್ತೇವೆ. ಪೌರ ಕಾರ್ಮಿಕರ ದಿನಾಚರಣೆಯನ್ನು ಅವರೊಂದಿಗೆ ಆಚರಿಸಿದ್ದೇವೆ. ಈಗ ಅವರಿಗಾಗಿ ವಿಶ್ರಾಂತಿ ಪ್ರವಾಸವನ್ನು ಆಯೋಜಿಸುವ ಯೋಜನೆ ಇದೆ. ದಿನಾಂಕ ನಿಗದಿ ಮಾಡಿದ ನಂತರ ಅವರನ್ನೆಲ್ಲ ಜೊತೆಗೊಯ್ಯುವ ಯೋಜನೆ ಕೈಗೊಂಡಿದ್ದೇವೆ. ಇನ್ನು ನಗರಸಭೆಗೆ ಸೇರಿರುವ ಹನ್ನೊಂದು ಹೊಸ ವಾಹನಗಳು ನಾಳೆಯಿಂದಲೇ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಲಿವೆ ಅಂತ ಹರ್ಷ ವ್ಯಕ್ತಪಡಿಸಿದರು.
ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಪ್ರತಿ ವರ್ಷ ಏನು ನಡ್ಕೊಂಬರ್ತಾ ಇದ್ದೋ ಅದೇ ರೀತಿಯಲ್ಲಿ ಒಂದು ಆಯುಧ ಪೂಜೆ ಕಾರ್ಯಕ್ರಮವನ್ನು ಎಲ್ಲ ನಗರಸಭೆ ಸಿಬ್ಬಂದಿಗಳು, ನಮ್ಮ ಎಲ್ಲ ಪೌರ ಕಾರ್ಮಿಕರು, ಆಟೋ ಡ್ರೈವರ್ಸ್ ಮತ್ತು ಎಲ್ಲ ನಮ್ಮ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಗರಸಭಾ ಸದಸ್ಯರು ಎಲ್ಲ ಸೇರಿ ಒಟ್ಟಾರೆ ಇವತ್ತು ಪೂಜೆ ಅದ್ಧೂರಿಯಾಗಿ ಪೂಜೆ ಆಗಿದೆ. ಇವತ್ತು ಅದೇ ರೀತಿಯಲ್ಲಿ ನಮ್ಮ ನಗರಕ್ಕೆ ಒಂದು ಸ್ವಚ್ಛತೆಗೆ ಇನ್ನೂ ಒಂದು ಹನ್ನೊಂದು ವೆಹಿಕಲ್ಸು ಹೊಸದಾಗಿ ಬಂದಿದೆ. ಇವತ್ತು ಅದಕ್ಕೂ ಪೂಜೆ ಆಗಿದೆ. ನಾಳೆಯಿಂದ ಅದು ನಗರದ ಪ್ರತಿ ವಾರ್ಡ್ಗಳಿಗೆ ಒಂದು ಸೇವೆಗೆ ಪ್ರಾರಂಭವಾಗಲಿದೆ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ನಮ್ಮ ಎಲ್ಲ ಅವರು ವಾಹನಗಳ ಹತ್ರ ಡ್ರೈವರ್ಸು ಮತ್ತು ನಮ್ಮ ಲೋಡರ್ಸು ಮತ್ತು ಎಲ್ಲ ಮೇಸ್ತ್ರಿಗಳು, ಹೆಲ್ತ್ ಇನ್ಸ್ಪೆಕ್ಟರ್ಸು, ಇಂಜಿನಿಯರ್ಸು ಎಲ್ಲ ಸೇರಿ ಇವತ್ತು ಏನಂದರೆ ವರ್ಷವಿಡೀ ನಗರನ ಸ್ವಚ್ಛತೆ ಮಾಡೋದಕ್ಕೆ ಸಾಕಷ್ಟು ಶ್ರಮವನ್ನು ನಮ್ಮ ಪೌರ ಕಾರ್ಮಿಕರು ಹಂತ ಹಂತದಲ್ಲಿ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ನಾವು ಅವರು ಯಾವುದೇ ರೀತಿಯಲ್ಲೇ ಆಗಲಿ ನಾವು ಅವ್ರ ಜೊತೆಯಲ್ಲಿರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅವರ ಕಷ್ಟ ಸುಖಗಳಲ್ಲಿ ಒಂದು ಕುಟುಂಬ ರೀತಿಯಲ್ಲಿ ನಾವು ಅವ್ರ ಜೊತೆಯಲ್ಲೇ ಬರ್ತಾ ಇದ್ದೀವಿ. ಮುಂದಿನ ದಿನದಲ್ಲೂ ಅಷ್ಟೇ, ನಮ್ಗೆ ಅಧಿಕಾರ ಇರಲಿ ಇಲ್ದಿರ ಇರಲಿ, ನಮ್ಮ ನಗರ ಸ್ವಚ್ಛವಾಗಿರ್ಬೇಕಂದ್ರೆ ಪೌರ ಕಾರ್ಮಿಕರು ಪ್ರಮುಖ. ಅದಕ್ಕೋಸ್ಕರ ಅವರು ಕೂಡ ನಮ್ಮ ನಗರದಲ್ಲಿ ವಾಲ್ಮೆನ್ಸ್ ಇದ್ದಾರೆ, ಅವ್ರಿಗೂ ಅಷ್ಟೇ ನಾವು ಪ್ರತಿಯೊಂದು ಹಂತದಲ್ಲೂ ಅವ್ರಿಗೆ ನಾವು ಜೊತೆಯಲ್ಲಿ ಕೈ ಜೋಡಿಸ್ತೀವಿ ಅಂತ. ಈ ಸಲ ನಾವು ಏನೋ ಡಿಫ್ರೆಂಟಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಗಿಫ್ಟು ನಾವು ಇದು ಮಾಡ್ಕೊಂಡಿಲ್ಲ. ಅದಕ್ಕೆ ಅವ್ರಿಗೆ ಒಂದು ಅವ್ರು ಎಲ್ಲಿ ಕೋರ್ತಾರೋ ಅಲ್ಲಿಗೆ ಪ್ರವಾಸಕ್ಕೆ ಎರಡು ದಿನ ಪ್ರವಾಸಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ತೆಗೆದುಕೊಂಡಿದ್ವಿ. ಅವ್ರು ಯಾವತ್ತು ದಿನಾಂಕ ನಿಗದಿ ಮಾಡ್ತಾರೋ ನಾವು ಪ್ರವಾಸಕ್ಕೆ ಅವ್ರ ಜೊತೆಲಿ ನಾವೆಲ್ಲ ಸದಸ್ಯರುಗಳು ಸೇರಿ ಹೋಗಿ ಬರ್ತೀವಿ ಅಂತೇಳಿ ಬಯಸ್ತೀವಿ.
ಉಪಾಧ್ಯಕ್ಷ ಜೆ ನಾಗರಾಜ್ ಮಾತನಾಡಿ, ಈ ಬಾರಿ ಆಯುಧ ಪೂಜೆಯು ದುಪ್ಪಟ್ಟು ಸಂತಸ ತಂದಿದೆ. ನಗರಸಭಾ ಸಿಬ್ಬಂದಿ ವರ್ಗದವರ ಹಾಗೂ ಪೌರಕಾರ್ಮಿಕರ ಜೊತೆ ಇಂದು ಧಾರ್ಮಿಕ ಕಾರ್ಯಕ್ರಮ ನಡೆದಿದೆ. ಇದರ ಜೊತೆಗೆ ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸ ಹನ್ನೊಂದು ವಾಹನಗಳನ್ನು ಖರೀದಿಸಿ ಚಾಲನೆ ನೀಡಿದ್ದೇವೆ. ಇದರೊಂದಿಗೆ ಹನ್ನೊಂದು ಚಾಲಕರನ್ನ ನೇಮಕ ಮಾಡಲಾಗಿದ್ದು, ಹನ್ನೊಂದು ಕುಟುಂಬಗಳಿಗೆ ಹೊಸ ಉದ್ಯೋಗಾವಕಾಶ ಲಭಿಸಿದೆ ಎಂದರು. ನಗರಸಭಾ ಸಿಬ್ಬಂದಿ ವರ್ಗ ಹಾಗೂ ನಾಗರಿಕರ ಸಹಕಾರದಿಂದ ಉತ್ತಮ ಆಡಳಿತ ನೀಡಲು ಸಾಧ್ಯವಾಗಿದೆ. ಇದೇ ರೀತಿಯ ಸಹಕಾರ ಮುಂದುವರೆದರೆ ಚಿಕ್ಕಬಳ್ಳಾಪುರವನ್ನ ಮಾದರಿ ನಗರವನ್ನಾಗಿ ರೂಪಿಸಲು ಸಾಧ್ಯ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಸ್ವಚ್ಛವಾಗಿರಬೇಕು, ಸುಂದರವಾಗಿರಬೇಕು, ನಾಗರಿಕರು ಆರೋಗ್ಯವಾಗಿರಬೇಕು. ಆ ಒಂದು ನಿಟ್ಟಲ್ಲಿ ಪ್ರತಿಯೊಬ್ಬ ಪೌರ ಕಾರ್ಮಿಕರು ಕೂಡ ಅದೇ ರೀತಿ ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ ಆಗಿರಲಿ, ಆಮೇಲೆ ವಾಹನ ಚಾಲಕರು ಪ್ರತಿಯೊಬ್ಬರು ಕೂಡ ಶ್ರಮ ಪಡ್ತಾ ಇದ್ದಾರೆ.
ಅಣ್ಣ ನಾವು ಇಡೋಣ ಕ್ಯಾಮ್ರಾ ಹಿಂದೆ ಝೂಮ್ ಹಾಕೋಣ.
ಅವರ ಒಂದು ಪೌರ ಕಾರ್ಮಿಕರ ದಿನ ಕೂಡ ಭಾಳ ವಿಭಿನ್ನವಾದ ವಿಭಿನ್ನ ರೀತಿಯಲ್ಲಿ ಕೂಡ ನಾವು ಒಂದು ಡಿಸ್ಕವರಿ ವಿಲೇಜಲ್ಲಿ ಅವ್ರಿಗೆ ಆಯೋಜನೆ ಮಾಡಿ ಅವ್ರ ಜೊತೆಯಲ್ಲಿ ನಾವು ಕೂಡ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಅದೇ ರೀತಿ ವಾಹನಗಳಿಗೆ ಒಂದು ಪೂಜೆ ದಿನ ನಿಗದಿ ಆಗಬೇಕಿತ್ತು. ಅದನ್ನು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳೆಲ್ಲ ಚರ್ಚೆ ಮಾಡಿ ಈ ದಿನ ಸೂಕ್ತವಾಗಿರುತ್ತೆ ಅಂತೇಳಿ ನಿಗದಿ ಮಾಡಿದ್ರು. ಅದು ಮಂಗಳವಾರ ಭಾಳ ಅಚ್ಚುಕಟ್ಟಾಗಿ ಈ ದಿನ ನಾ ದೇವಿಯ ಒಂದು ಪೂಜೆಯನ್ನು ಸಲ್ಲಿಸಿ ಇವತ್ತು ಎಲ್ಲ ವಾಹನಗಳಿಗೂ ಇವತ್ತು ಆಯುಧ ಪೂಜೆ ಮಾಡಿದ್ದೀವಿ. ಅದೇ ರೀತಿ ಸುಮಾರು ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಮಾರು ಹನ್ನೊಂದು ಹೊಸ ವಾಹನಗಳು ಅದನ್ನು ಖರೀದಿ ಮಾಡೋದ್ರ ಜೊತೆಗೆ ನಮ್ಮ ಅವಧಿಯಲ್ಲಿ ಎಲ್ಲ ನಗರಗಳಲ್ಲಿ ಕೂಡ ಮೂವತ್ತೊಂದು ವಾರ್ಡ್ ಇದೆ, ಸುಮಾರು ಇಪ್ಪತ್ತೆಂಟು ವಾಹನಗಳಾಗ್ತವೆ. ಅದರ ಜೊತೆಗೆ ಇಪ್ಪತ್ತೈದು ವಾಹನಗಳು ಎಲ್ಲ ವಾರ್ಡ್ಗೂ ಕೊಡೋದ್ರ ಜೊತೆಗೆ ಇನ್ನು ಮೂರು ಅಡಿಷ್ನಲ್ ಆಗಿ ಇಟ್ಕೊಂಡು ಎಲ್ಲ ವಾರ್ಡ್ಗಳಲ್ಲೂ ಸ್ವಚ್ಛತಾ ಕಾರ್ಯ ಮಾಡೋದಕ್ಕೆ ಅನುಕೂಲ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಹನ್ನೊಂದು ಜನ ಒಂದು ಡ್ರೈವರ್ಗಳನ್ನು ನಮ್ಮ ಅಧ್ಯಕ್ಷರು ಮತ್ತು ನಾವುಗಳೆಲ್ಲನೂ ತಗೊಳ್ತಾ ಇದ್ದೀವಿ. ಒಂದು ಹನ್ನೊಂದು ಜನ ಡ್ರೈವರ್ಗಳನ್ನ ಈ ದಿನ ನಾವು ಸ್ಪೆಷಲ್ ಆಗಿ ತಗೊಳೋದ್ರಿಂದ ಹನ್ನೊಂದು ಕುಟುಂಬಗಳಿಗೆ ಒಂದು ಪೋಷಣೆಗೆ ಒಂದು ದಾರಿ ಮಾಡಿಕೊಟ್ಟಂಗಾಗುತ್ತೆ. ಅಂಥ ಒಂದು ಅಭೂತ ಅಭೂತಪೂರ್ವ ಕಾರ್ಯ ಕೈಗೆತ್ಕೊಂಡಿದ್ದೀವಿ. ಅದೇ ರೀತಿ ನಗರನೂ ಕೂಡ ಹಂತ ಹಂತವಾಗಿ ನಾವು ಅಭಿವೃದ್ಧಿ ಪಡಿಸ್ಕೊಂಡೇ ಬರ್ತಾ ಇದ್ದೀವಿ. ಪ್ರತಿಯೊಬ್ಬರ ಸಹಕಾರ, ನಾಗರಿಕರ ಸಹಕಾರ ಎಲ್ಲರದೂ ಇದೆ. ಇದೇ ರೀತಿ ಇದ್ದರೆ ನಾವು ಒಳ್ಳೆ ಚಿಕ್ಕಬಳ್ಳಾಪುರ ನಗರನ ಈ ರಾಜ್ಯಕ್ಕೆ ಮಾದರಿ ಚಿಕ್ಕಬಳ್ಳಾಪುರ ಮಾಡೋದಕ್ಕೆ ಯಾವುದೇ ರೀತಿ ಅನುಮಾನ ಇಲ್ಲ.
ಕಾರ್ಯಕ್ರಮದಲ್ಲಿ ನಗರಸಭೆಯ ಸದಸ್ಯರು, ಅಧಿಕಾರಿಗಳು, ಪೌರಕಾರ್ಮಿಕರು ಹಾಗೂ ನಾಗರಿಕರು ಭಾಗವಹಿಸಿ ಭಕ್ತಿ ಭಾವದಿಂದ ಪೂಜೆ ನೆರವೇರಿಸಿದ್ರು. ಹಬ್ಬದ ಸಂಭ್ರಮದಲ್ಲಿ ನಗರಸಭೆ ಆವರಣವೇ ಪುನೀತವಾಗಿತ್ತು. Jangalahalli Ashwath, Power News one, Chikkaballapur.